ಮತ್ತೆ ದುಬಾರಿಯಾಯ್ತು ಚಿನ್ನದ ಬೆಲೆ. ಒಂದೇ ದಿನಕ್ಕೆ ಭಾರಿ ಹೆಚ್ಚಳ. ಗಗನಕ್ಕೇರಿದ ಬಂಗಾರದ ಬೆಲೆ. ಹೌದು, ಇತ್ತೀಚಿನ ವರ್ಷಗಳಲ್ಲಿ ಬಂಗಾರದ ಮೌಲ್ಯ ಗಗನಕ್ಕೇರ್ತಾ ಇದೆ. ಜನಕ್ಕೆ ಇದರ ಮೇಲೆ ವ್ಯಾಮೋಹ ಹೆಚ್ಚಾಗಿದ್ದು ಬೆಲೆಯು ಅಂಕುಶಿಲ್ಲದ ಕುದುರೆಯಂತೆ ಓಡ್ತಾ ಇದೆ. ಈ ವರ್ಷ ಚಿನ್ನದ ಇಳಿಕೆ ಕಂಡಿದ್ದೇ ಕಮ್ಮಿ, ಏರುತ್ತಲೇ ಇದೆ ಬಂಗಾರ. ಹೌದು, ಜನಸಾಮಾನ್ಯರಿಗೆ ಇದು ನಿಜಕ್ಕೂ ತಲೆನೋವಾಗಿದೆ. ಭಾರತೀಯರ ಪಾಲಿಗೆ ಚಿನ್ನ ಅತ್ಯಂತ ವಿಶೇಷವಾದಂತಹ ಲೋಹ. ಅಲ್ಲದೆ ಹೂಡಿಕೆಯಲ್ಲಿಯೂ ಸಹ ಚಿನ್ನ ಪ್ರಮುಖ ಪಾತ್ರವನ್ನು ವಹಿಸ್ತದೆ. ರಾಷ್ಟ್ರಗಳ ಆರ್ಥಿಕ ಸದೃಢತೆಯಲ್ಲೂ ಕೂಡ ಚಿನ್ನ ಮಹತ್ತರ ಕೊಡುಗೆಯನ್ನ ನೀಡ್ತದೆ ಅಂದರೆ ತಪ್ಪಾಗ್ಲಾರ್ದು. ಇನ್ನ ಚಿನ್ನ ಬೆಳ್ಳಿಗೆ ಬೇಡಿಕೆ ಇರೋದ್ರಿಂದ ಇದು ಎಷ್ಟೇ ದುಬಾರಿಯಾದರೂ ಇದನ್ನ ಖರೀದಿಸುವ ಗ್ರಾಹಕರ ಸಂಖ್ಯೆಗೇನು ಕಮ್ಮಿಯಾಗಿಲ್ಲ. ಪ್ರತಿನಿತ್ಯವೂ ಬಂಗಾರದ ಅಂಗಡಿಗಳು ತುಂಬಿ ತುಳುಕ್ತಾನೆ ಇರ್ತವೆ. ಇನ್ನ ದೇಶೀಯ ಮಾರುಕಟ್ಟೆಯಲ್ಲಿ ಬುಧವಾರ 24 ಕ್ಯಾರೆಟ್ನ 1 ಗ್ರಾಂ ಚಿನ್ನದ ಬೆಲೆ 11,864 ರೂಪಾಯಿ ಆಗಿದ್ದು, ಇಂದು ಬರೋಬ್ಬರಿ 120 ರೂಪಾಯಿ ಹೆಚ್ಚಳ ಆಗಿದೆ. ಇನ್ನು 22 ಕ್ಯಾರೆಟ್ ಬೆಲೆಯಲ್ಲಿ 110 ರೂಪಾಯಿ ಹೆಚ್ಚಳ ಆಗಿದ್ದು, 10,875 ರೂಪಾಯಿ 1 ಗ್ರಾಮ್ಗೆ ಆಗಿದೆ. ಇನ್ನು 24 ಕ್ಯಾರೆಟ್ನ 10 ಗ್ರಾಂ ಚಿನ್ನದ ಇಂದಿನ ಬೆಲೆಯು 1,200 ರೂಪಾಯಿ ಹೆಚ್ಚಳ ಆಗಿದ್ದು, 1,18,640 ರೂಪಾಯಿಗೆ ಹೆಚ್ಚಳವಾಗಿದೆ. 22 ಕ್ಯಾರೆಟ್ನ 10 ಗ್ರಾಂ ಚಿನ್ನದ ಬೆಲೆ 1,100 ರೂಪಾಯಿ ಹೆಚ್ಚಳ ಆಗಿದ್ದು, 1,08,750 ರೂಪಾಯಿಗೆ ಏರಿಕೆಯಾಗಿದೆ. ಬೆಂಗಳೂರಲ್ಲಿ 1 ಗ್ರಾಂನ 24 ಕ್ಯಾರೆಟ್ ಚಿನ್ನದ ಬೆಲೆ 11,864 ರೂಪಾಯಿ ಇದೆ. ಬೆಳ್ಳಿಯ ಬೆಲೆ ಇಂದು ತಟಸ್ಥವಾಗಿದ್ದು, ಗ್ರಾಂ ಬೆಲೆ 151 ರೂಪಾಯಿ ಆಗಿದ್ದು, ಕೆಜಿ ಬೆಲೆ 1,51,000 ರೂಪಾಯಿ ಆಗಿದೆ. ಇಂಥದ್ದೇ ಇನ್ನಷ್ಟು ಅಪ್ಡೇಟ್ಸ್ಗಳಿಗಾಗಿ ನಮ್ಮ ಚಾನಲನ್ನು ಫಾಲೋ ಮಾಡಿ.